ಸತ್ಯ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ಈ ಪಟ್ಟಭದ್ರ ಹಿತಾಸಕ್ತರಿದ್ದಾರಲ್ಲ, ಈಗಲೂ ಸಂವಿಧಾನ ಬದಲಾವಣೆ ಆಗಬೇಕು, ಸಂವಿಧಾನ ಬದಲಾವಣೆ ಆಗಬೇಕು ಅಂತ. ಯಾಕೆ ಬದಲಾವಣೆ ಆಗಬೇಕು? ಯಾಕಂತಂದ್ರೆ ಜಾತಿ ವ್ಯವಸ್ಥೆ ಹೋಗ್ಬಿಟ್ಟು, ವರ್ಗ ವ್ಯವಸ್ಥೆ ಹೋಗ್ಬಿಟ್ಟು ಎಲ್ಲರೂ ಸಮ ಸಮಾಜ ಬಂದ್ಗಿಂದ್ಬಿಟ್ಟದು ಅಂತೇಳಿ ಶೋಷಣೆಗೆ ಅವಕಾಶ ಸಿಕ್ಕಲ್ಲ. ಸಮ ಸಮಾಜ ಆಗ್ಬಿಟ್ರೆ ಶೋಷಣೆ ಮಾಡಬೇಕಾದ್ರೆ ಅಸಮಾನತೆ ಇರ್ತಕ್ಕಂಥ ಸಮಾಜ ಇರಬೇಕು ಅಲ್ವಾ? ಅಲ್ವೇನ್ರಿ? ಹೌದಾ ಅಲ್ಲ? ಯಾರು ಇದು ಮಾಡೋದು? ಸಂವಿಧಾನ ಬದಲಾವಣೆ ಆಗ್ಬೇಕು ಅಂತ ಹೇಳೋರು ಯಾರು? ಯಾರ್ರೀ? ಯಾರ್ರೀ? ಅನಂತ್ ಕುಮಾರ್ ಹೆಗ್ಡೆ. ಯಾವ ಪಾರ್ಟಿಯವರು ಅವರು? ಮತ್ತೆ ಅವ್ರ ಜೊತೆ ಇರೋದ ನಾವು ತಿಳ್ಕೋಬೇಕು ಮತ್ತೆ ನೀವು. ಯಾಕಂದ್ರೆ ಸಂವಿಧಾನ ಇರೋದ್ರಿಂದಲೇ ನಮ್ಗೆಲ್ರಿಗೂ ಸಮಾನ ಅವಕಾಶ ಇರೋದು. ಇವತ್ತು ಅವರು ಟೀಚರ್ ಆಗಿದ್ರೆ, ನಮ್ಮ ತಂಗಡಿಗೆ ಮಿನಿಸ್ಟರ್ ಆಗಿದ್ರೆ, MLA ಆಗಿದ್ರೆ, ನಾನು ಚೀಫ್ ಮಿನಿಸ್ಟರ್ ಆಗಿದ್ರೆ ನಮ್ಮ ಸಂವಿಧಾನದಿಂದ ಅಂತಕ್ಕಂಥದ್ದನ್ನು ತಿಳ್ಕೊಬೇಕು. ಎಲ್ರಿಗೂ ಸಮಾನ ಅವಕಾಶ ಸಿಕ್ಕಿದ್ರೆ ಸಂವಿಧಾನದಿಂದ. ಅದಕ್ಕೋಸ್ಕರ ಸಂವಿಧಾನವನ್ನ ರಕ್ಷಣೆ ಮಾಡಿದ್ರೆ ಸಂವಿಧಾನ ನಮ್ಮನ್ನು ರಕ್ಷಣೆ ಮಾಡ್ತದೆ. ಅದಕ್ಕೋಸ್ಕರ ಉಳಿ ರಕ್ಷಣೆ ಮಾಡ್ಬೇಕಾ ಬೇಡ? ಮತ್ತೆ ಈ ಸಂವಿಧಾನ ವಿರೋಧ ಮಾಡೋರು ನಮ್ಮ ವೈರಿಗಳು, ನಮ್ಮ ಸ್ನೇಹಿತರು? ವೈರಿಗಳು. ಸಂವಿಧಾನದ ವಿರೋಧ ಮಾಡೋರೆಲ್ಲ ನಮ್ಮ ವೈರಿಗಳು. ಇದನ್ನು ಬಹಳ ಸ್ಪಷ್ಟವಾಗಿ ತಿಳ್ಕೋಬೇಕು, ಗೊತ್ತಾಯ್ತಾ? ಮಡಿವಾಳ ಮಾಚಿದೇವರು ಇದನ್ನೇ ಹೇಳುದಲ್ವಾ, ಎಲ್ಲ ಬದಲಾವಣೆ ಆಗ್ಬೇಕಪ್ಪ, ಎಲ್ಲರೂ ಸಮಾನರಾಗಬೇಕು, ಎಲ್ಲ ಮನುಷ್ಯರಾಗಿರ್ಬೇಕು ಅಂತ, ನಿಮ್ಮನ್ನೆಲ್ಲ ದೂರ ಇಡಬೇಕು ಅಂತ ಸಂವಿಧಾನದಲ್ಲಿ ದೂರ ಇಟ್ಟಿದಾರ. ನಿಮಗೆ ಇನ್ನೂ ನ್ಯಾಯಯುತವಾಗಿ ಸಿಗ್ಬೇಕಾದಂಥ ಹಕ್ಕುಗಳು ಸಿಕ್ಕದೇ ಇರ್ಬೋದು, ಸಿಕ್ಕದೇ ಇರ್ಬೋದು. ಅದಕ್ಕೆ ಅಂಬೇಡ್ಕರ್ ಏನ್ ಹೇಳಿದ್ರು ಅಂತಂದ್ರೆ, ಶಿಕ್ಷಣ, ಸಂಘಟನೆ, ಹೋರಾಟ ಅಲ್ವಾ? ಶಿಕ್ಷಣ, ಸಂಘಟನೆ, ಹೋರಾಟ. ಯಾರ್ಯಾರು ಶೋಷಣೆಗೆ ಒಳಪಟ್ಟಿದ್ದಾರೆ, ಅವಕಾಶಗಳಿಂದ ವಂಚಿತರಾಗಿದ್ದಾರೆ, ಅವರೆಲ್ಲರೂ ಕೂಡ ಶಿಕ್ಷಣವನ್ನು ಪಡ್ಕೊಳ್ಳೇಬೇಕು. ಗೊತ್ತಾಯ್ತಾ? ನೀವು ಯಾವುದೇ ಕಾರಣಕ್ಕೆ ನಿಮ್ಮ ಮಕ್ಕಳನ್ನ ಶಿಕ್ಷಣದಿಂದ ವಂಚಿತರಾಗಕ್ಕೆ ಬಿಡಬೇಡಿ.
ಶಿಕ್ಷಣವನ್ನು ಕೊಡಿಸಿ, ಗೊತ್ತಾಯ್ತಾ? ಹೀಗೆ ಸಂಘಟನೆ ಆಗಿ, ಈ ಸಂಘಟನೆ ಆದ್ರೆ ತಾನೇ ನೀವೆಲ್ಲ ಈಗ ಇವತ್ತೆಲ್ಲ ಹಕ್ಕುಗಳನ್ನ ಪ್ರತಿಪಾದನೆ ಮಾಡಕ್ ಸಾಧ್ಯ ಆಗೋದು. ಒಂದು ಹಕ್ಕುಗಳನ್ನ ಪ್ರತಿಪಾದನೆ ಮಾಡಬೇಕು, ಹಕ್ಕುಗಳನ್ನ ಜಾರಿ ಮಾಡಲಿಕ್ಕೆ ಹೋರಾಟ ಮಾಡಬೇಕು. ಸುಮ್ಮನೆ ಕೊಡಲ್ಲ ಯಾರು ನಿಮಗೆ, ಗೊತ್ತಾಯ್ತೇನಪ್ಪ? ಸುಮ್ಮನೆ ನಿಮ್ಮ ಮನೆ ಬಂದು ತಗೊಬಂದು ಕೊಟ್ಬಿಡಲ್ಲ. ನೀವೆಲ್ಲ ಸಂಘಟಿತರಾಗಿದ್ದೀರಿ, ನೀವೆಲ್ರಿಗೂ ನಿಮ್ಮೆಲ್ರಿಗೂ ಶಕ್ತಿ ಇದೆ ಅಂತಂದ್ರೆ ನಿಮ್ಮನ್ನು ಮಾತಾಡಿಸ್ತಾರೆ. ಶಕ್ತಿ ಇಲ್ಲದೆ ಸುಮ್ಮನೆ ಇದ್ದು ಬಿಡಪ್ಪ ಅಂತ ಹೇಳ್ತಾರೆ. ತಾಯಿನೇ ಮಕ್ಕಳು ಅಳದೆ ಹೋದ್ರೆ ಹಾಲು ಕೊಡಲ್ಲ ಅಲ್ವಾ? ಹೌದಾ, ನಿಜ ಅಲ್ವಾ? ಅದಕ್ಕೆ ಈಗ ನೀವು ಏನೇನು ಹೇಳಿದ್ದೀರಿ ಅವೆಲ್ಲನೂ ಮಾಡ್ಕೊಳ್ಳೋಣ. ನಾನು ನಿಮ್ಮ ಜೊತೆ ಇರ್ತೀನಿ. ನಾನು ಯಾವಾಗ್ಲೂ ಮೊನ್ನೆ ಒಂದು ನಂಜಪ್ಪ ಇದ್ರು, ಎಲ್ಲ ನಂಜಪ್ಪ ಇಲ್ಲೇ ಇದೆಯಾ, ಶೋಷಿತರ ಸಮಾವೇಶ ಮಾಡುದು. ಈಗ ಆ ಶೋಷಿತರ ಸಮಾವೇಶದಲ್ಲಿ ಹೇಳಿದ್ದೀನಿ ನಾನು, ಈ ಕಾಂತರಾಜ್ ವರದಿ ಇದೆಯಲ್ಲ, ಅದನ್ನ ತಗೊಳ್ಬೇಕು, ಜಾರಿ ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿದ್ರು. ಅಲ್ಲಿ ನೀನು ಸೇರ್ಕೊಂಡಿದ್ದೆ, ಒತ್ತಾಯ ಮಾಡಿದ್ರು, ತಗೊಳ್ಳೋಣ, ಒಂದ್ ವೇಳೆ ಏನಾದರೂ ಹೆಚ್ಚು ಕಡಿಮೆ ಇದ್ರೆ ಸರಿಪಡಿಸ್ತಕ್ಕಂಥ ಕೆಲಸನೂ ಕೂಡ ಮಾಡೋಣ. ಬಹಳ ಜನ ಈಗ ಇನ್ನೂ ವರದಿನೇ ಸ್ವೀಕಾರ ಮಾಡಿಲ್ಲ ನಾವು, ಸರ್ಕಾರ ವರದಿನೇ ಸ್ವೀಕಾರ ಮಾಡದೇನೆ, ಅದು ನೋಡ್ದೇನೆ, ಅಲ್ಲಿ ಏನಿದೆ ಅಂತ ಗೊತ್ತಿದ್ದೇನೆ, ಅದು ಅವೈಜ್ಞಾನಿಕವಾಗಿದೆ. ಅಂದ್ರೆ ನಮ್ಗೇನ್ ಗೊತ್ತು ಅವೈಜ್ಞಾನಿಕ ಇದೆ ಅನ್ನೋದು? ನೋಡಿದ ಮೇಲೆ ಗೊತ್ತಾಗೋದು. ಒಂದು ವೇಳೆ ಅವೈಜ್ಞಾನಿಕವಾಗಿದ್ರೆ ತಜ್ಞರ ಜೊತೆ ಚರ್ಚೆ ಮಾಡಿ ಸರಿಪಡಿಸ್ತಕ್ಕಂಥ ಕೆಲಸ ಮಾಡೋಣ ಅಲ್ವೇನಯ್ಯ? ಬಟ್ ಜಾತಿ ಸಮೀಕ್ಷೆ ನಡೀಲೇಬೇಕಲ್ಲ, ಅದಕ್ಕೆ ನಮ್ಮ ಪಕ್ಷ ತೀರ್ಮಾನ ಮಾಡಿದೆ, ಜಾತಿ ಸಮೀಕ್ಷೆ ನಡೀಲೇಬೇಕು. ಮುಂದಿನ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬಂದ್ರೆ ಪ್ರತಿ ರಾಜ್ಯದಲ್ಲಿ ಜಾತಿ ಸಮೀಕ್ಷೆ ಮಾಡಿಸ್ತೀವಿ. ಈಗ ಇಡೀ ದೇಶದಲ್ಲಿ ಜಾತಿ ಸಮೀಕ್ಷೆ ಮಾಡಲಿಕ್ಕೆ, ಸಾಮಾಜಿಕ ಆರ್ಥಿಕ ಪರಿಸ್ಥಿತಿಯನ್ನ ಅಧ್ಯಯನ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದು ನಾನು ಮುಖ್ಯಮಂತ್ರಿ ಆಗಿರುವಾಗ ಅಂತಕ್ಕಂಥದ್ದನ್ನು ಮರಿಬಾರದು. ಕಾಂತರಾಜು ಅಧ್ಯಕ್ಷತೆಯಲ್ಲಿ ಹಿಂದುಳಿದವರು, ಇವರು ದಲಿತರು, ಎಲ್ಲ ವರ್ಗದ ಜನ ಅವ್ರ ಜಾತಿ ಸಮೀಕ್ಷೆ ಆಗಬೇಕು, ಅವ್ರ ಆರ್ಥಿಕ ಸಾಮಾಜಿಕ ಪರಿಸ್ಥಿತಿ ಹೇಗಿದೆ ಅಂತಕ್ಕಂಥದ್ದು ಗೊತ್ತಾಗಬೇಕು ಅಂತ ಮಾಡಿದವ್ರು ಯಾರು? ಈಗ ಆಯ್ತಪ್ಪ, ನಾಳೆ ಬಜೆಟ್ ಕಾರ್ಯಕ್ರಮ ರೂಪಿಸ್ಬೇಕು ಬಜೆಟ್ ಮೂಲಕ. ನಿಮ್ಮ ಪರಿಸ್ಥಿತಿ ಏನಿದೆ ಅಂತ ಗೊತ್ತಾದ್ರೆ ತಾನೇ ಗೊತ್ತಾಗೋದು ನೀವು ಎಷ್ಟು ಜನ ಇದ್ದೀರಿ, ನಿಮ್ಮ ಆರ್ಥಿಕ ಪರಿಸ್ಥಿತಿ ಏನು, ನಿಮ್ಮ ಸಾಮಾಜಿಕ ಪರಿಸ್ಥಿತಿ ಏನು, ಎಷ್ಟು ಜನ ವಿದ್ಯಾವಂತರಿದ್ದೀರಿ, ಎಷ್ಟು ಜನ ಆರ್ಥಿಕವಾಗಿ ಸಬಲರಾಗಿದ್ದೀರಿ ಗೊತ್ತಾಗಬೇಕಾ ಬೇಡ? ಸ್ವಾತಂತ್ರ್ಯ ಬಂದು 77 ವರ್ಷ ಆಯ್ತು, ಸಂವಿಧಾನ ಬಂದು 74 ವರ್ಷ ಆಯ್ತು. ಇನ್ನು ಎಷ್ಟು ದಿನ ಗಂಟೆ ಇರ್ಬೇಕು ಹಿಂಗೆ? ಅದಕ್ಕೋಸ್ಕರ ಜಾತಿ ಸಮೀಕ್ಷೆ ಆಗಬೇಕು. ಅದಕ್ಕೋಸ್ಕರ ಕಾಂತರಾಜ್ ಅವರ ಅಧ್ಯಕ್ಷತೆಯಲ್ಲಿ ಇದನ್ನ ಸಮೀಕ್ಷೆ ಮಾಡಿ ಅಂತ ಹೇಳಿದ್ದದು. ನಾನೇ ದುಡ್ಡು ಕೊಟ್ಟು 168 ಕೋಟಿ ರೂಪಾಯಿ ಕೊಟ್ಟೆ. ಅದಕ್ಕೆ ಮೊದಲು ಯಾರು ಮಾಡಿಲ್ಲ. ಆಮೇಲೆ ಬಿಹಾರದಲ್ಲಿ ನಿತೀಶ್ ಕುಮಾರ್ ಮಾಡಿರೋದು ಇತ್ತೀಚೆಗೆ. ಮೊದಲು ಮಾಡಿದವ್ರು ನಾವೇ, ನಮ್ಮ ರಾಜ್ಯನೇ. ಆದರೆ ನಾನು ಮುಖ್ಯಮಂತ್ರಿ ಆಗಿರುವಾಗ ತಯಾರಾಗಿರಲಿಲ್ಲ, ಪೂರ್ಣ ಆಗಿರಲಿಲ್ಲ. ಅದು ಪೂರ್ಣ ಆದದ್ದು ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿರುವಾಗ. ಕುಮಾರಸ್ವಾಮಿ ಕೊಡಕ್ ಹೋದ್ರೆ ತಗೊಳ್ಳಿಲ್ಲ. ಇನ್ನೆಲ್ಲ ಗೋಪಾಲ ಅಂತ ಇದ್ನಲ್ಲಿ ಅವನು ಮೆಂಬರು. ಎಲ್ಲಪ್ಪ ಗೋಪಾಲ, ಇವನು ಮೆಂಬರು. ಏನಪ್ಪ ನಾನು ಇದ್ದಾಗ ತಗೊಂಡು ತಯಾರಾಗಿತ್ತ? ಆಗಿರ್ಲಿಲ್ಲ. ಇದ್ದಿದ್ರೆ ಆಗ್ಲೇ ತಗೊಬಿಡುವೆ, ಆಗಿರ್ಲಿಲ್ಲ. ಕುಮಾರಸ್ವಾಮಿ ಆಗಿದ್ದಾಗ ಆಯ್ತು. ಇವರೆಲ್ಲ ಕೊಡಕ್ ಹೋದ್ರು, ಕಾಂತರಾಜ್ ಇವರೆಲ್ಲ ಕೊಡಕ್ ಹೋದ್ರು. ಪಾಪ ಆ ಇವರು ಪುಟ್ಟರಂಗ ಶೆಟ್ಟಿ ತಗೊಳಕ್ ತಯಾರಾಗಿದ್ದ. ಈ ಕುಮಾರಸ್ವಾಮಿ ಆಗಲ್ಲ ಅಂದ್ಬಿಟ್ಟ, ತಗೊಳಕ್ ಆಗಲ್ಲ, ಎದುರಿಸ್ಬಿಟ್ಟ ಪುಟ್ಟರಂಗ ಶೆಟ್ಟಿ. ಹಂಗಾಗಿ ತಗೊಳ್ಳಿಲ್ಲ. ಆಮೇಲೆ ಯಡಿಯೂರಪ್ಪನು ತಗೊಳ್ಳಿಲ್ಲ, ಆಮೇಲೆ ಬಸವರಾಜ ಬೊಮ್ಮಾಯಿನೂ ತಗೊಳ್ಳಿಲ್ಲ. ಈಗ ಮಧ್ಯದಲ್ಲಿ ಕಾಂತರಾಜ್ ಅವಧಿ ಮುಗಿದೋಯ್ತು. ಈಗ ಯಾರಿದವರು ಅಧ್ಯಕ್ಷರು? ಜಯಪ್ರಕಾಶ್ ಹೆಗ್ಡೆ ಇದ್ದಾರೆ. ಈಗ ಅವರು ವರದಿ ಕೊಡಬೇಕು. ಅದಕ್ಕೆ ಒಂದು ತಿಂಗಳು ಮುಂದಕ್ಕೆ ಹಾಕಿದ್ದೀನಿ, ಕೊಡಪ್ಪ ಜಲ್ದಿ ತಗೊಳ್ಳೋಣ ಅಂತ ಹೇಳಿದ್ದೀನಿ. ತಗೋಬೇಕೋ ಬೇಡ? ಅದಕ್ಕೆ ಹೇಳಿದ್ದು. ಆಮೇಲೆ ಇನ್ನೊಂದು ಬಹಳ ದಿನಗಳಿಂದ ಬೇಡಿಕೆ ನಿಮ್ಮದು. ನಿಮ್ಮನ್ನ ನಾನು ಇದ್ದಾಗ ಈ ಮಡಿವಾಳರು, ತಿಗಳರು, ಆಮೇಲೆ ಸವಿತಾ ಸಮಾಜದವರು, ಗಾಣಿಗರಲ್ಲ ರೈತ ಕುಂಬಾರರು, ಇವ್ರಿಗೆಲ್ಲ ಸಪ್ರೇಟಾಗಿ ದುಡ್ಡು ಖರ್ಚು ಮಾಡಬೇಕು ಅಂತ ಇಟ್ಟಿದ್ದೆ. ಅವರಿಗೆ ವಿಶೇಷವಾದಂಥ ಅನುದಾನ ಕೊಟ್ಟಿದ್ದೆ. ಈ ಸಾರಿನೂ ಕೂಡ ನೋಡೋಣ ಅದನ್ನು, ಈಗಲೇ ಹೇಳೋಕ್ಕಾಗಲ್ಲ ಬಜೆಟ್ ಆದ್ಮೇಲೆ. ಬಟ್ ಇಷ್ಟು ಮಾತ್ರ ಹೇಳ್ತೀನಿ, ಮಾತ್ರ ಹೇಳ್ತೀನಿ, ಕಾಂತರಾಜ್ ವರದಿ ಅದರಲ್ಲಿ ಏನಿದೆ, ಜಾತಿ ಸಮೀಕ್ಷೆ ವರದಿ ಇದೆಯಲ್ಲ, ಆ ವರದಿನ ಸ್ವೀಕಾರ ಮಾಡ್ತೀವಿ. ಅದೇನಾದ್ರು ವ್ಯತ್ಯಾಸಗಳಿದ್ರೆ ಸರಿಪಡಿಸ್ತಕ್ಕಂಥ ಕೆಲಸನೂ ಕೂಡ ಮಾಡೋಣ. ಇದು ಮಾಡೋಣ ಬಿಡ್ರಿ. ಇದು ನಾನು ಇಲ್ಲೇ ಕೊಟ್ಟಿದ್ದೆ, ನಾನು ಇರಲಿಲ್ಲ, ಹೊಟ್ಟೋದ್ಮೇಲೆ ಕೊಟ್ಟಿದ್ದೆ. ನೋಡೋಣ ಬಿಡ್ರಿ. ಆಮೇಲೆ ಇವತ್ತು ಕ್ಯಾಬಿನೆಟ್ನಲ್ಲಿ ನಿಮ್ಮದು ಯಾವುದಿದು? ಈಗ ಮಡಿವಾಳ ಫೌಂಡೇಶನ್ಗೆ ಇವತ್ತೇ ಕ್ಯಾಬಿನೆಟ್ನಲ್ಲಿ ಇಟ್ಟು ಅದನ್ನ ಒಪ್ಕೊಂಡಿದ್ದೀವಿ. ನೀನು ಹೇಳಿಲ್ವ ಅದನ್ನ? ತಗಡಿ ಹೇಳ್ದೀಯ ಸರಿ, ಮತ್ತೆ ತಗಡಿಗೆನೇ ಅಭಿನಂದಿಸ್ಬೇಕಾದ್ರೆ ಅದು ಮಾಡೋಣ ಬಿಡು. ಈಗ ನಾನು ಹೆಚ್ಚು ಮಾತಾಡೋಕ್ಕೆ ಸಮಯ ಇಲ್ಲ, ತಲೆಯೆಲ್ಲ ಅಲ್ಲೂ ಓಡ್ತಾ ಇದೆ, ಎಲ್ಲ ಮಿನಿಸ್ಟ್ರಿಗಳೆಲ್ಲ ಕಾಯ್ತಾ ಇದ್ದಾರೆ. ಕೇಳಪ್ಪ ಇಲ್ಲಿ, ಲೇ ನಿಮ್ ಜೊತೆ ಇದ್ದೀನಿ ಅಂತ ಎಲ್ಲ ಆಯ್ತಲ್ಲಯ್ಯ, ನಿಮ್ ಜೊತೆ ಇದ್ದೇನೆ, ನಿಮ್ ಜೊತೆ ಇದ್ದೇನೆ, ನಿಮ್ ಜೊತೆ ಇದ್ದೇನೆ, ನಮ್ ಸರ್ಕಾರ ನಿಮ್ ಜೊತೆ ಇರ್ತದೆ. ಆಗ್ಬೋದಾ? ಅಷ್ಟನ್ನ ಹೇಳಿ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವದ ಶುಭಾಶಯಗಳನ್ನ ನಿಮಗೆ, ಇಡೀ ರಾಜ್ಯದ ಜನತೆಗೆ ಕೋರಿ, ಮಡಿವಾಳ ಮಾಚಿದೇವರು ನಡೆದಂತ ದಾರಿನಲ್ಲಿ ನಾವೆಲ್ಲ ನಡೀತಕ್ಕಂಥ ಪ್ರಯತ್ನ ಮಾಡೋಣ ಅಲ್ವಾ? ಅದಕ್ಕೆ ನಾನು ಈ ವಚನ ಓದಿದ್ದು. ಯಾಕೆ ವಚನ ಓದಿದೆ ಅಂತಂದ್ರೆ, ಮಡಿವಾಳ ಮಾಚಿದೇವರು ಒಬ್ಬ ನಿಷ್ಠಾವಂತ ವಚನಕಾರರಾಗಿದ್ದರು, ಸಮಾಜ ಸುಧಾರಕರಾಗಿದ್ದರು, ಗೊತ್ತಾಯ್ತಾ? ಸಮಾಜದ ಬದಲಾವಣೆಯನ್ನು ಬಯಸಿದ್ರು. ಅವರು ಹುಟ್ಟಿನಿಂದ ಮಡಿವಾಳ ಜಾತಿಯಲ್ಲಿ ಹುಟ್ಟಿರ್ಬೋದು, ಆದರೆ ಬೆಳೀತಾ ಬೆಳೀತಾ ಅವರು ಜಾತ್ಯತೀತವಾಗಿದ್ದರು. ಇಡೀ ಬಸವಾದಿ ಶರಣರು ಜಾತಿ ರಹಿತವಾದಂಥ, ವರ್ಗರಹಿತವಾದಂಥ, ಮತ್ತೆ ಕಂದಾಚಾರ ಮೌಢ್ಯಗಳಿಲ್ಲದೆ ಇರ್ತಕ್ಕಂಥ ಸಮಾಜ ನಿರ್ಮಾಣ ಆಗಬೇಕು ಅಂತ ಕನಸು. ಈಗ ಇದಿದಾವೆ ಕರ್ಮ ಸಿದ್ಧಾಂತ ಇದೆ. ನೀ ಯಾಕಪ್ಪ ಹಿಂಗೆ ಹುಟ್ಟಿದ್ಯಾ? ನಾನು ಹಳೆ ಹಿಂದಿನ ಜನ್ಮದಲ್ಲಿ ಕರ್ಮ ಮಾಡಿದ್ದೆ, ಅದಕ್ಕೆ ಹಿಂಗೆ ಹುಟ್ಬಿಟ್ಟಿದ್ದೀನಿ. ಹಿಂದಿನ ಜನ್ಮ ಇದೆಯಾ ಇತ್ತ? ಮುಂದಿನ ಜನ್ಮ ಇತ್ತ? ಇದ್ಯಾಕೆ ಹಿಂಗಾಗಿದೆಯಾ? ನಾನು ಹಣೆ ಬರ, ಮನೆಯಲ್ಲಿ ಬರ್ಬಿಟ್ಟಿದ್ದಾನೆ ದೇವರು.
ಯಾವ ದೇವರು ಬರೆಯಲ್ಲ ಹಣೆಯಲ್ಲಿ. ಬ್ರಹ್ಮನು ಬರೆಯಲ್ಲ, ವಿಷ್ಣುನು ಬರೆಯಲ್ಲ, ಈಶ್ವರನು ಬರೆಯಲ್ಲ. ಹಣೆ ಬರಹ. ಓದ್ದವರು ಹೇಳೋದು, ಇವನ ಲಾ ಓದವನೇ ಇವ, ಗೋಪಾಲ ಹೇಳ್ತಾನೆ ಏನೋ ಗೊತ್ತಿಲ್ಲ ನಮ್ಗೆ. ಹೇಳಲ್ವ ಹಣೆ ಬರಹ ಅಂತ ಹೇಳಲ್ವ? ಆ? ಹಣೆ ಬರಹ ಏನ ಸಿ ಹಣೆಯಲ್ಲಿ ಯಾರ ಹಣೆಯಲ್ಲೂ ಬರೆಯೋದಿಲ್ಲ. ನಮ್ಗೆ ಅವಕಾಶ ಸಿಕ್ಕಿದ್ರೆ ನಾವೆಲ್ಲ ಶ್ರದ್ಧೆಯಿಂದ ಅವಕಾಶನ ಉಪಯೋಗಿಸ್ಕೊಂಡ್ರೆ ಮೇಲಕ್ಕೆ ಬರ್ತೀವಿ. ಅವಕಾಶನೇ ಸಿಕ್ಕದೆ ಹೋದ್ರೆ ಹೆಂಗೆ ಬೆಳೆಯೋದು? ಆ? ಅದಕ್ಕೆ ನಿಮ್ಗೆಲ್ಲ ಅವಕಾಶ ಸಿಕ್ಕಿರ್ಲಿಲ್ಲ, ಸಂವಿಧಾನದ ಮೂಲಕ ಅವಕಾಶಗಳು ಸಿಕ್ಕಿದೆ. ಇದನ್ನು ಉಪಯೋಗಿಸ್ಕೊಂಡು ನೀವೆಲ್ಲರೂ ಕೂಡ ಮನುಷ್ಯರಾಗ್ತಕ್ಕಂಥ, ಸಮಾಜದ ಸದಸ್ಯರಾಗ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು ಅಲ್ವಾ? ಆ ಏನ ಹೇಳ್ದಲ್ಲ, ಹೇಳ್ದಲ್ಲ ಮರ, ಅದ್ನೇ ಹೇಳ್ದದ್ನೇ ಹೇಳು, ಆಡ್ದದ್ನೇ ಆಡು ದಾಸ, ಕಿಸ್ಬಾಯಿ ದಾಸ ಅಂತ ಹೇಳ್ತಾರೆ ನಮ್ಮ ಕಡೆ. ಆಡ್ದದ್ನೇ ಆಡು ಕಿಸ್ಬಾಯಿ ದಾಸ ಅಂತ ಹೇಳ್ತಾರೆ. ಅದರಿಂದ ನನಗೆ ಸಮಯ ಇಲ್ಲ, ಜಾಸ್ತಿ ಹೊತ್ತು ಮಾತಾಡಕ್ಕಾಗಲ್ಲ. ನಿಮ್ಮೆಲ್ರಿಗೂ ನಮಸ್ಕಾರ, ಒಳ್ಳೇದಾಗ್ಲಿ. ನಿಮ್ ಜೊತೆ ಇರ್ತೀವಿ, ನಿಮ್ಮ ಸಮಸ್ಯೆಗಳಿಗೆ ಬಗೆಹರಿಸ್ತಕ್ಕಂಥ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಿಮ್ಮೆಲ್ರಿಗೂ ಧನ್ಯವಾದಗಳು.